ಬಂಧುಗಳೇ ನಮಸ್ಕಾರ ಇದು ಮಹದೇವಪುರ ವಿಧಾನಸಭಾ ಕ್ಷೇತ್ರ ಇದು ಕಾವೇರಿ ನಗರ ವಾರ್ಡ್ ಈ ವಾರ್ಡ್ ಅಲ್ಲಿ ಊಡಿಯಿಂದ ಬಸವನಗರ ಚಿತ್ರಪಳ್ಳಿ ಹೋಗೋ ಮೇಜರ್ ರೋಡು ಈ ಮೇಜರ್ ರೋಡ್ ಅಲ್ಲಿ ಕಲ್ವೆಟ್ ಕಟ್ಟಿದ್ದಾರೆ ನೋಡಿ ಈ ಕಲ್ವೆಟ್ ಈ ಕಲ್ವೆಟ್ ಅಲ್ಲಿ ಗಾಡಿಗಳು ಹೋಗಕ್ಕಾಗಲ್ಲ ಬರಕ್ ಒಂದು ಹತ್ತಿ ಸದಿ ವಿಡಿಯೋ ಮಾಡಿ ಕಂಟ್ರೋಲ್ ಬಿಬಿಎಂಪಿ ಕಂಟ್ರೋಲ್ ಹಾಕಿದೀನಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯೋಗೇಶ್ ಉದಯ್ ಕುಮಾರ್ ಇವ್ರಿಗೆ ಮಾಹಿತಿ ತಿಳಿಸಿದ ಅವ್ರಿಗೂ ವಿಡಿಯೋ ಮಾಡಿ ಹಾಕಿದ್ದೀನಿ ಅವ್ರು ಏನ್ ಹೇಳ್ತಾರೆ ರಾಜಕಾಲುವೆ ಕೇಳಿ ಅಂತಾರೆ ನಾವೇನು ಕೇಳಬೇಕು ರಾಜಕಾಲುವೆ ಅವ್ರನ್ನ ಇದು ರಾಜಕಾಲುವೆ ಅಲ್ಲ ಒಂದು ಈ ಅಧಿಕಾರಿಗಳು ಕೆಲಸ ಮಾಡಿಲ್ಲ ನೋಡಿ ಇವತ್ತು ಈ ಒಬ್ಬ ದಲಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟವ್ರು ಸಂವಿಧಾನದ ಅಡಿಯಲ್ಲಿ ಈ ದೇಶ ಇದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕುಲಸ್ಥಲನು ಇವತ್ತು ಈ ಚಪ್ಪಿಯ ಹಾಕೊಂಡು ಈ ವಿಡಿಯೋ ಮಾಡಬೇಕಂದ್ರೆ ಎಷ್ಟು ನೋವಾಗುತ್ತೆ ಅಂದ್ರೆ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ ಅಧಿಕಾರಿಗಳಿಗೆ ಹೇಳಿ ಕೆಲಸ ಮಾಡೋ ರಾಜಕಾರಣಿಗಳು ಇಲ್ಲಿಲ್ಲ ದಯವಿಟ್ಟು ಈ ರಾಜ್ಯದ ಜನರು ನೋಡ್ಬೇಕು ಈ ಅಧಿಕಾರಿಗಳ ನಿರ್ಲಕ್ಷ್ಯವನ್ನು ಇವ್ರನ್ನ ಈ ಕೂಡಲೇ ವಜಾಗೊಳ್ಸ್ಬೇಕಂತ ಸರ್ಕಾರದಲ್ಲಿ ಮನವಿ ಮಾಡ್ಕೊತಾ ಇದೀನಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ ರಾಜ್ಯದ ಜನತೆಗೆ ತೊಂದರೆ ಕೊಡ್ತಾ ಇದ್ದಾರೆ ಈ ಚಪ್ಪಲಿ ಹಾರ ಹಾಕೊಂಡು ವಿಡಿಯೋ ಮಾಡಬೇಕಾದ್ರೆ ನನಗೆ ಎಷ್ಟು ಒಡ್ಡಂದ್ರೆ ನಮ್ಮೂರಲ್ಲಿ ಹೋಗೋ ಜನಗಳು ಬರೋ ಜನಗಳು ತುಂಬಾ ನೋವು ತಿಂತಾರೆ ನೋಡಿ ಈ ರಸ್ತೆ ನೋಡಿ ಈ ರಸ್ತೆ ನೋಡ್ರಿ ನೋಡ್ರಿ ಹೋಗಕ್ಕಾಗಲ್ಲ ಬರಕ್ ಜನಗಳಿಗೆ ಅಷ್ಟು ನೋವಾಗ್ತಾ ಇದೆ ಒಂದು ಒಂದು ವರ್ಷ ಆಯ್ತು ಸರಿಪಡಿಸಿಲ್ಲ ಅಧಿಕಾರಿಗಳು ನಾನು ಅಧಿಕಾರಿಗಳಿಗೆ ಮಾಹಿತಿ ತಿಳಿಸ್ತಾನೆ ಬಂದಿಲ್ಲ ರಾಜ್ಯದ ಜನರು ಇವತ್ತು ಅಧಿಕಾರಿಗಳ ಮೇಲೆ ದುನಿ ಎದಂತ ನಾನು ನಮ್ಮ ನಾನು ಪೊಲೀಸರು ಧಿಕ್ಕಾರ ಹೇಳಲ್ಲ ಯಾಕೆ ಅಂದ್ರೆ ಒಂದು ಗಂಟೆ ಎರಡು ಗಂಟೆ ಮೂರು ಗಂಟೆ ರಾತ್ರಿ ಆದ್ರೂ ಬಂದು ಅಟೆಂಡ್ ಮಾಡೋದು ಅವರೇ ಕಂಪ್ಲೇಂಟ್ ಈ ಅಧಿಕಾರಿಗಳು ಕುತ್ಕೊಂಡು ಜಾಗದಲ್ಲಿ ಕೋಟಿ ಕೋಟಿ ಲಕ್ಷ ಲಕ್ಷ ಲೂಟಿ ಹೊಡಿತಾರೆ ಅಧಿಕಾರಿಗಳು ಈ ಲಂಚಕೋರರು ಭ್ರಷ್ಟಾಚಾರರು ಕೆಲಸ ಮಾಡಲ್ಲ ಸಾರ್ವಜನಿಕ ತೊಂದರೆ ಕೊಡ್ತಾರೆ ಇದು ಒಂದು ಒಂದು ವರ್ಷ ಆಗಿದೆ ಮಾಡಿಲ್ಲ ಇವ್ರ ಬಗ್ಗೆ ನೋಡಿ ಬನ್ರಿ ಇವ್ರ ಬಗ್ಗೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು ಡಿ ಕೆ ಈ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಿ ದಯವಿಟ್ಟು ಇವತ್ತು ನಾವು ನೋವು ತಿಂತ ಇದ್ದೀವಿ ಈ ಸಮಾಜದಲ್ಲಿ ಹೆಂಗೆ ಬದುಕೋದು ಅಂತ ಇವರ ಅಧಿಕಾರಿಗಳ ಮೇಲೆ ನೀವು ಕ್ರಮ ತಗೋಬೇಕಂತ ನಾನು ಸರ್ಕಾರದಲ್ಲಿ ಮನವಿ ಮಾಡ್ಕೊತೀನಿ ಜೈ ಭೀಮ್